ಚುನಾವಣೆ ಸಮರ ಇನ್ನೇನು ಕೆಲವೇ ತಿಂಗಳಲ್ಲಿ ಬರಲಿದ್ದು ಬಿಜೆಪಿ ಭರ್ಜರಿ ತಯಾರಿ ನಡೆಸಿಕೊಂಡಿದ್ದು ಇಪ್ಪತ್ತು ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿ ಈ ರೀತಿಯಾಗಿದೆ ಯಾವ ಕ್ಷೇತ್ರ ಯಾರಿಗೆ ಟಿಕೆಟ್ ಬೆಂಗಳೂರು ದಕ್ಷಿಣ ತೇಜಸ್ವಿನಿ ಅನಂತಕುಮಾರ್ ಇಲ್ವೆ ನಿರ್ಮಲಾ ಸೀತಾರಾಮನ್ ಬೆಂಗಳೂರು ಉತ್ತರ ಡಿವಿ ಸದಾನಂದಗೌಡ ಬೆಂಗಳೂರು ಕೇಂದ್ರ ಪಿಸಿ ಮೋಹನ್ ಬೆಂಗಳೂರು ಗ್ರಾಮಾಂತರ ಸಿಪಿ ಯೋಗೇಶ್ವರ್ ತುಳಸಿ ಮುನಿರಾಜು ಗೌಡ ರುದ್ರೇಶ್ ಮಾಜಿ ಎಂಎಲ್ಸಿ ಅಶ್ವಥ್ ನಾರಾಯಣ್ ಚಿಕ್ಕಬಳ್ಳಾಪುರ ಬಿಎನ್ ಬಚ್ಚೇಗೌಡ ಕೋಲಾರ ಡಿಎಸ್ ವೀರಯ್ಯ చీనారాము నారాయణ స్వామి మైసూరు కొడగూ ప్రతాప్ సింహ తుమ్కూరు జిఎస్ బసవరాజు చామరాజనగర ఎం శ్రీనివాస్ ప్రసాద్ చిత్రదుర్గ ಜನಾರ್ದನ್ ಸ್ವಾಮಿ ಶಿವಮೊಗ್ಗ ಬಿವೈ ರಾಘವೇಂದ್ರ ದಾವಣಗೆರೆ ಜಿಎಂ ಸಿದ್ದೇಶ್ವರ ಚಿಕ್ಕಮಗಳೂರು ಉಡುಪಿ ಶೋಭಾ ಕರ್ಲಂದಾಜೆ ಜಯಪ್ರಕಾಶ್ ಹೆಗಡೆ ದಕ್ಷಿಣ ಕನ್ನಡ ನಳಿನಿ ಕುಮಾರ್ ಕಟೀಲ್ ಉತ್ತರ ಕನ್ನಡ ಅನಂತ್ ಕುಮಾರ್ ಹೆಗಡೆ ಚಿಕ್ಕೋಡಿ ರಮೇಶ್ ಕತ್ತಿ ಪ್ರಭಾಕರ್ ಕೋರೆ ಬೆಳಗಾವಿ ಸುರೇಶ್ ಅಂಗಡಿ ಧಾರವಾಡ ಪ್ರಹ್ಲಾದ್ ಜೋಶಿ ಹಾವೇರಿ ಗದಗ ಶಿವಕುಮಾರ್ ಉದಾಸಿ ಕೊಪ್ಪಳ ಸಂಗಣ್ಣ ಕರಡಿ ಬೀದರ್ ಭಗವಂತ್ ಕೂಬಾ ಬಾಗಲಕೋಟೆ ಪಿಸಿ ಗದ್ದಿಗೌಡರು ಬಿಜಾಪುರ ರಮೇಶ್ ಜಿಗ್ಜಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಬಿಜೆಪಿ ನಡೆಸಿಕೊಂಡಿದ್ದು ಬಾಕಿ ಉಳಿದಿರುವ ಐದು ಕ್ಷೇತ್ರವನ್ನು ಎರಡನೇ ಹಂತದಲ್ಲಿ ಅಂತಿಮಗೊಳಿಸಲು ನಿರ್ಧರಿಸಿದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ